ಗೆಳೆಯರ ನಾಗರಿಕರೇ, ನಾನು ಇವತ್ತು ಉಪನಿರೀಕ್ಷಕರ ಕಾರ್ಯಾಲಯ ದಕ್ಷಿಣ ರಕ್ಷಣಾ ದಳ ರೈಲ್ವೆ ಪದ್ಮನಾಭಪುರಂ ಈ ಭಾಗದಲ್ಲಿದ್ದೇನೆ.
ನಮ್ಗೊಂದು ಎಪಿಸೋಡ್ ಮಾಡ್ಕೊಡಿ ಅಂತ ಮುಗಿಸ್ಕೊಂಡಿದ್ರು. ಹಾ, ಐತಲ್ಲ
ಇವತ್ತು ಏನಿದೆ ನಡೀತಿದೆ ಅಂತ ವಿಶೇಷ, ಇಲ್ಲಿ ಆಟೋ ರಿಕ್ಷಾಗಳು ಮತ್ತು ಇಲ್ಲಿನ ವಾಹನ ದಟ್ಟಣೆ ಮತ್ತು ಹಳೆಯ ಸ್ಥಳದ ಬಗ್ಗೆ ಆಟೋ ಚಾಲಕರ ಸಂಘದ ಅಧ್ಯಕ್ಷ ಈ ಭಾಗದವರು ನನಗೆ ಬಹಳ ಆತ್ಮೀಯರಾದಂಥವರು, ಸಾಮಾಜಿಕ ಹೋರಾಟಗಾರ ಒಬ್ಬರು ಇದ್ದಾರೆ.
ಯೂಟ್ಯೂಬರ್ಸ್ಗಳು ಮಿಸ್ಗೈಡ್ ಮಾಡ್ತಾವ್ರೆ. ಯೂಟ್ಯೂಬರ್ಗಳು ಏನ್ ಮಾಡ್ತಾವ್ರೆ, ಗೌರ್ಮೆಂಟ್ ಸ್ಕೀಮ್ನ ಬೇರೆ ಬೇರೆ ತರ ಅವ್ರಿಗೆ ಇಷ್ಟ ಬಂದಂಗೆ ಹಾಕ್ಬಿಟ್ಟು ಹಾಕ್ತಾವ್ರೆ. ಈ ಜನಗಳು ಹೂಡಿಕೆ ಮಾಡಕ್ ಹೋಗ್ತಾರಲ್ಲ, ಅವ್ರು ಹೇಳಿದನ್ನೇ ಮಾತ್ರ ಗ್ಯಾಪ್ ಇಟ್ಕೊಂಡು ಹೋಗಿ ಅಲ್ಲಿ ಸುಮ್ಗೆ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ, ಡೆಡ್ ಇನ್ವೆಸ್ಟ್.
ಅವರು ಇದ್ರ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ದಾರೆ. ಅವ್ರನ್ನ ಈ ಜೊತೆ ಇವ್ರ ಜೊತೆಲಿ ಮಾತಾಡ್ತಾ ಇದ್ದೀನಿ, ಬನ್ನಿ ಮಾತಾಡೋಣ. ಸರ್ ನಾಗೇಶ್ ಅವರು, ಏನು ಇವು ನಿಮ್ಮ ದೂರ ಏನಿವತ್ತು
ಸರ್, ಇವತ್ತಿನ ದೂರ ಏನಂತ ಹೇಳಿದ್ರೆ, ನಮ್ಮ Krishnarajapura ನೈಋತ್ಯ ನೈಋತ್ಯ ರೈಲ್ವೆ ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ನಮ್ಮ ರೈಲ್ವೆ ಹಳೆ ಒಂದು ಬ್ರಿಡ್ಜ್ ಇದೆ, ಅಂದ್ರೆ ಪಾದಾಚಾರಿಗಳ ಬ್ರಿಡ್ಜು ಇದು ಇಲ್ಲಿ ಮುಂದೆ ಇದೆ ಸರ್, ಬನ್ನಿ.
ಎಲ್ಲಿದೆ ಅದು? ಬನ್ನಿ ಹೋಗೋಣ ನೋಡಿ.
ಬಾ ಬೀಳು ಬಾ, ಸಖತ್ ಪಾಪ್ಯುಲಾರಿಟಿ ಆಗ್ಬಿಡ್ತೀಯ,
ನಾಗೇಶ್ ಅವರ ದೂರು, ನಾಗೇಶ್ ಅವರ ಅಳಲು ಏನಿದೆ ಅಂತ ಹೇಳ್ಕೊತಿದ್ದಾರೆ ಅವರು.
ಸಖತ್ ಪಾಪ್ಯುಲಾರಿಟಿ ಆಗ್ಬಿಡ್ತೀಯ ಈ ಒಂದು ವಿಡಿಯೋ ಇಂದ.
Krishnarajapura ರೈಲ್ವೆ ನಿಲ್ದಾಣದಲ್ಲಿ ನಡ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಅವರು ಇವತ್ತು ಬೆಳಕು ಚೆಲ್ತಾ ಇದ್ದಾರೆ. ಸ್ವಾಭಿಮಾನಿ ಸಾಕ್ಷ್ಯ ಸುದ್ದಿ ಸಂಪಾದಕ ಮಾದೇಗೌಡ ಈ ಸ್ಥಳದಲ್ಲಿದ್ದೇನೆ.
ಹಾ
ಈ ಚಿತ್ರಣವನ್ನು ತಾವು ನೋಡ್ಬೋದು. ನೈಋತ್ಯ ರೈಲು ವಲಯದಲ್ಲಿ ಏನಾಗ್ತಿದೆ, ಇದು ಒಂದು ಒಂದು ಮರಗಲ್ಲಿ ನಿಂತುಬಿಟ್ಟಿದೆ, ಯಾರ ಕಣ್ಣಿಗೂ ಕಾಣ್ತಾ ಇಲ್ಲ. ಈ ಪ್ಲಾಟ್ಫಾರ್ಮ್ ಬಗ್ಗೆ ಇಲ್ಲಿನ ಏನು ಅನ್ಯಾಯ ಆಗಿದೆ, ಯಾವ ರೀತಿ ಇದು ಕಳಪೆ ಆಗಿದೆ ಅಂತೇಳಿ ಆಟೋ ಚಾಲಕರ ಸಂಘದ ಅಧ್ಯಕ್ಷ ನಾಗೇಶ್ ಅವರು ಇದ್ರ ಬಗ್ಗೆ ಬೆಳಕು ಚೆಲ್ತಾ ಇದ್ದಾರೆ. ನಾಗೇಶ್ ಅವರು ಹೇಳಿ, ಏನಾಗಿದೆ?
ನೋಡಿ ಸರ್, ಈ ಬ್ರಿಡ್ಜ್ ಬಂದು ವಾಕ್ವೇ ಬ್ರಿಡ್ಜ್ ಅಂತಾರೆ ಇದನ್ನ.
ಹಾ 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 ಹಾ
ಇಲ್ಲಿ ಏನು ಪ್ಲಾಟ್ಫಾರ್ಮ್ ಟಿಕೆಟ್ ತಗೊಂತಾರೆ, ಮತ್ತೆ ಯಾರು ರೈಲು ಇಳಿತಾರೆ, ರೈಲು ಹತ್ತುತ್ತಾರೆ, ಅವ್ರು ಮಾತ್ರ ಯೂಸ್ ಮಾಡ್ಬೇಕಾಗಿರೋದು ಇದು.
ಹಾ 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 ಹಾ
ಇದೇನಾದ್ರೂ ರೈಲ್ವೆ ಅಧಿಕಾರಿಗಳು ಫೈನ್ ಹಾಕಿದ್ರೆ ಒಂದು ಸಾವಿರ ರೂಪಾಯಿ ದಂಡ ಆಗುತ್ತೆ, ಆರು ತಿಂಗಳು ಜೈಲಾಗುತ್ತೆ.
ಹಾ ಹಾ
ಅದು ಒಂದೇ ಅಲ್ಲ, ಇನ್ನೊಂದು ಏನಂತ ಹೇಳಿದ್ರೆ, ನಮ್ಮ ಮೆಟ್ರೋ ಸ್ಟೇಷನ್ ಆ ಕಡೆ ಇರೋದ್ರಿಂದ K R Puram, Ramamurthy Nagar, Vijanapura, ಮತ್ತೆ ಏನು ಈ ಕಡೆ ಈ ಭಾಗದಲ್ಲಿಂದ ಬರೋರು ನಮ್ಮ ರಾಮಮೂರ್ತಿ ನಗರ, ವಿಜಯಪುರ ಆ ಸುಮಾರು ಕಡೆಯಿಂದ ಏನಂದ್ರೆ ಈ ಒಂದು ರೈಲ್ವೆ ಸ್ಟೇಷನ್, ನೈಋತ್ಯ ರೈಲ್ವೆ ಸ್ಟೇಷನ್ಗೆ ಬರ್ತಾ ಇದ್ದಾರೆ.
ಹಾ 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 ಹ್ಮ್
ಈ ಒಂದು ಮೆಟ್ಲು ನೀವು ನೋಡ್ಬೋದು, ಈ ಮೆಟ್ಲು ಮೇಲೆ ಹತ್ತಿ ಹೋಗ್ತಾರೆ, ಓವರ್ಲೋಡ್ ಆಗ್ತಾ ಇದೆ.
ಹ್ಮ್ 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 ಹಾ
ಈ ಒಂದು ಹಳೆ ಬ್ರಿಡ್ಜ್ ಇದು. ಈ ಓವರ್ಲೋಡ್ ಆಗೋದ್ರಿಂದ ಅಕಸ್ಮಾತ್ ರೈಲ್ವೆ ತಂತಿ ಏನಾದ್ರೂ ಈ ಓವರ್ಲೋಡ್ಗೆ ತಗುಲಿದ್ರೆ ಎಲ್ಲಾರು ಪಟಾಕಿ ತರ ಎಗರ್ಬಿಡ್ತಾರೆ, ಮತ್ತೆ ಯಾರಿಗೂ ಬೂದಿ ಕೂಡ ಸಿಗೋದಿಲ್ಲ.
ಹ್ಮ್ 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 ಮೆಟ್ಲುಗಳಲ್ಲಿ ಕಳಪೆ ಆಗಿದೆ ಅಂತ ಹೇಳ್ತಿದ್ದಾರೆ ಹೋರಾಟಗಾರರು.
ಹ್ಮ್
ವಿಶೇಷತೆಗಳನ್ನ ತೋರಿಸಿದ್ದಾರೆ.
ಹಾ ಅದೇ ಅದೇ ಮಾಡ್ತಾರೆ ಇರು, ಅವ್ರಿಗೆಲ್ಲ ಗೊತ್ತು.
ನೈಋತ್ಯ ರೈಲ್ವೆ ಅಂದ್ರೆ ಬಹುಶಃ ಸುಮಾರು ಒಂದು ಐವತ್ತು ಅರವತ್ತು ವರ್ಷಕ್ಕೂ ಮೇಲ್ಪಟ್ಟ ಇದಾಗಿದೆ.
ಆಯ್ತು
ಓ, ಎಲ್ಲ ಕಳಪೆ ಆಗ್ಬಿಟ್ಟಿದೆ ಇದು, ಕಳಪೆ ಕಳಪೆ ಆಗ್ಬಿಟ್ಟಿದೆ ಇದು.
ಫುಲ್ ಅಳ್ಳಾಡ್ತದೆ.
ಹಾ, ಓಹೋ ಹೋ ಹೋ. ಸರ್ ಏನಾಗಿದೆ ಸರ್, ತಾವು ದಯಮಾಡಿ ಹೇಳ್ತೀರಾ?
ಸರ್ ನೋಡಿ ಬನ್ನಿ ಇಲ್ಲಿ
ಏ ಏನಾಯ್ತು ಇದು?
ಏನಾಗ್ತದೆ ಅಂದ್ರೆ ಬಹಳ ವರ್ಷ ಆಗಿದೆ, ಆ್ಯಂಗಲ್ಗಳೆಲ್ಲ ಸ್ವಲ್ಪ ಬೋಲ್ಟ್ಗಳು, ನೆಟ್ಗಳು, ರಿವಿಟ್ಗಳು ಲೂಸ್ ಆಗಿರ್ತವೆ.
ಹಾಂ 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 ಹಾಂ
ಆದಷ್ಟು ಬೇಗ ಅದು ರೆಡಿ ಮಾಡ್ಕೊಂಡ್ರೆ ಒಳ್ಳೇದು.
ಅದೇ Nagesha ಅವರು ಇವ್ರು ಹೋರಾಟಕ್ಕೆ ಇಳ್ತಿದ್ದಾರೆ ಇದ್ರ ವಿಚಾರದಲ್ಲಿ. ತಾವು ಈ ಭಾಗ, ತಮ್ಮ ಹೆಸರು ಹೇಳಿ ಸರ್.
ಓಕೆ ಓಕೆ. ನನ್ನ ಹೆಸರು ಪೃಥ್ವಿರಾಜ್ ಅಂತ.
ಓಕೆ.
ನಾವು K R Pura C M C ಎಲೆಕ್ಷನ್ಗಳಲ್ಲಿ ನಿಂತಿದ್ವಿ, ಎಲ್ಲ ಮಾಡಿದ್ವಿ.
ಹಾಂ,
ಅದಕ್ಕಿಂತ ಮುಂಚಿತವಾಗಿ ನೋಡ್ತಾ ಇದ್ದೀವಿ ಇದನ್ನ.
ಅಂದಾಜು ಎಷ್ಟು ವರ್ಷ ಸರ್ ಇದು?
ಇರ್ಬೋದು ಒಂದು ನಲ್ವತ್ತೈದು ವರ್ಷದ ಮೇಲೆ.
ಸರ್.
ಹಾಂ ಹಾಂ.
ನಾನು ಏನಂತ ಹೇಳಿದ್ರೆ ಜನಕ್ಕೆ ಒಳ್ಳೇದಾಗ್ಲಿ, ಇನ್ನೊಂದು ಆಲ್ಟರ್ನೇಟ್ ಬ್ರಿಡ್ಜ್, ಒಂದು ವಾಕ್ವೇ ಬ್ರಿಡ್ಜ್ ಬರ್ಲಿ.
ಹೌದೌದು
ಇದು ಹಳೆ ಬ್ರಿಡ್ಜ್, ಇವಾಗ ನಿಂತ್ಕೊಂಡ್ರೆ ಅಲ್ಲಾಡ್ತಾ ಇದೆ, ನಿಮ್ಗೆ ಗೊತ್ತಾಗ್ತಾ ಇದೆಯಾ?
ಹೌದೌದು, ನಾಲ್ಕು ಜನ ಹೋದ್ರೆ ಅಳ್ಳಾಡ್ತಾ ಇದೆ ಇದು.
ಅಲ್ಲಲ್ಲ, ಇದು ಲಿಫ್ಟ್ ಬೇಕು, ಈಗ ಎಲ್ಲ ಕಡೆ ಲಿಫ್ಟ್ ಆಗ್ತಿದ್ದಾರೆ.
ಲಿಫ್ಟ್ ಆಗ್ತಾ ಇದ್ರೆ ಬೇರೆ ಕಡೆ ಆಲ್ಟರ್ನೇಟ್ ಬ್ರಿಡ್ಜ್ ಬೇಕು ಸರ್.
ಹಾಂ ಹಾಂ
ಬೇಕೇ ಬೇಕು.
ಈ ಬ್ರಿಡ್ಜ್ ನ ಯೂಸ್ ಮಾಡಂಗಿಲ್ಲ ಜನ, ಪಬ್ಲಿಕ್ ಇದನ್ನ ಯೂಸ್ ಮಾಡಂಗಿಲ್ಲ.
ಹಾಂ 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 ಹಾಂ
ಇದು ರೈಲ್ವೇದು, ಇದನ್ನ ಯೂಸ್ ಮಾಡಂಗಿಲ್ಲ. ಒಂದು ಸಾವಿರ ರೂಪಾಯಿ ಫೈನ್ ಇದೆ, ಮತ್ತೆ ಆರು ತಿಂಗಳು ಜೈಲಿದೆ.
ಹಾಂ ಹಾಂ ಹಾಂ
ಅದು ಒಂದೇ ಅಲ್ಲ ಸರ್, ಇದು ಏನಾಗಿದೆ ಅಂದ್ರೆ ಆ ಕಡೆ ಮೆಟ್ರೋ ಸ್ಟೇಷನ್ ಇದೆಯಲ್ಲ
ಹಾಂ. ಅಲ್ಲ, ಯಾ ಯಾ ಯಾಕೆ ಸಾರ್ವಜನಿಕರು ಬರಬಾರ್ದಂತ?
ಸರ್, ಇದು ರೈಲ್ವೆ ಅವ್ರದ್ದು ಪ್ರಾಪರ್ಟಿ.
ಹ್ಞೂ. ಹಾಂ ಹಾಂ
ರೈಲ್ವೆ ಪ್ರಾಪರ್ಟಿ ಮೇಲೆ ಏನು ರೈಲ್ನಲ್ಲಿ ಆ ಬಂದವರು, ರೈಲ್ನಲ್ಲಿ ಆ ಇಳಿಯೋರು, ಆ ಅವ್ರು ಸುಮಾರು ಜನ ಬಿದ್ದೋಗಿದ್ದಾರೆ ಸರ್,
ಹಾಂ. ನೋಡಿ ನೋಡಿ, ವಯಸ್ಸಾದವ್ರು ಹತ್ತಕ್ಕಾಗ್ತಾ ಇಲ್ಲ ಅವರು. ಲಿಫ್ಟ್ ಹೌದಾ?
ಇದ್ರೆ ಮಂಡಿ ಹೊಡ್ಕೊಳ್ಳೋದೆ,
ಸುಮಾರು ಜನ ಬಿದ್ದೋಗಿದ್ದಾರೆ.
ಹಾಂ ಹಾಂ.
ತಲೆ ಹೊಡ್ಕೊಂಡಿರೋರು ಸುಮಾರು ಜನ ಇದ್ದಾರೆ, ಸುಮಾರು ಜನ ಕೆಳಗಡೆ ಉರುಳ್ಕೊಂಡು ಹೋಗಿರೋರು ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹೆವಿ ಲಗೇಜ್ ತಗೊಂಡು ಇದ್ರ ಮೇಲೆ ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ.
ಅದಲ್ಲದೆ ನೋಡಿ ನೀವು ಮೆಟ್ರೋ ಸ್ಟೇಷನ್ ಆ ಕಡೆ ಇರೋದ್ರಿಂದ, ಈ ಮೆಟ್ರೋ ಸ್ಟೇಷನ್ ಇರೋದ್ರಿಂದ ಸುಮಾರು ಜನ ಇವಾಗ ಈ ಕಡೆ ಬರ್ತಾ ಇದ್ದಾರೆ.
ಹಾಂ ಹಾಂ.
ಇಲ್ಲಿಂದಲೇ ದಾಟಬೇಕು ಅವರು.
ಇಲ್ಲಿ ಸರ್ ಇದು ರೈಲ್ವೆ ಸ್ಟೇಷನ್ ಹಳೆ ಹಳಿ ಇದೆ ನೋಡಿ, ಹಳಿಗೆ ಒಂದು ಇದೊಂದು ತಂತಿ ಹಾಕಿದ್ದಾರೆ, ಎಲೆಕ್ಟ್ರಿಕಲ್ ತಂತಿ.
ಇದೇನಿದು ಇದೇನು ಇದು? ಅಲ್ಲಪ್ಪ, ಅಳಿ ಇದೆ ಅಲ್ಲ, ಎಲೆಕ್ಟ್ರಿಕಲ್ ಕಾಣ್ತಿದೆ ಅಲ್ಲಿ.
ಈ ಎಲೆಕ್ಟ್ರಿಕಲ್ ತಂತಿ ಬಂದ್ಬಿಟ್ಟು ವೋಲ್ಟೇಜ್ ಎಷ್ಟಿದೆ ಅಂದ್ರೆ ಇಪ್ಪತ್ತೈದು ಸಾವಿರ ವೋಲ್ಟೇಜ್ ಇದೆ.
ಓಕೆ. ಹಾಂ. ಓಕೆ.
ಈ ಇಪ್ಪತ್ತೈದು ಸಾವಿರ ವೋಲ್ಟೇಜ್ ಒಂದು ನೂರ್ ಜನ ಈ ಬ್ರಿಡ್ಜ್ ಮೇಲೆ ಓಡಾಡ್ಬೋದು.
ಹಾಂ ಹಾಂ. ಓಕೆ.
ಇನ್ನೂರು ಜನ, ಮುನ್ನೂರು ಜನ, ನಾನೂರು ಜನ, ಒಂದು ಸಾವಿರ ಜನ ಈ ಈ ಬ್ರಿಡ್ಜ್ ಮೇಲೆ ಒಂದೇ ಸಲ ವೆಯ್ಟ್ ಬಿತ್ತಂದ್ರೆ ಸಡನ್ ಆಗಿ ಒಂದು ತೆಚ್ಚಾದ್ರೆ ಸಾಕು, ನಮ್ಮ ಬೂದಿ ಕೂಡ ಸಿಗೋದಿಲ್ಲ.
ಹಾಂ ಹಾಂ ಹಾಂ. ಓಕೆ.
ಅದರಿಂದ
ಇದನ್ನೇನು ಇದಕ್ಕೆ ತಂದು ಜಾಯಿನ್ ಮಾಡಿದಾರಾ?
ಇದಕ್ಕೆ ಪಬ್ಲಿಕ್ ಬಂದ್ಬಿಟ್ಟು ಓಡಾಡ್ತಾ ಇದ್ದಾರೆ.
ಹಾಂ ಹಾಂ ಹಾಂ.
ಅದು ಓಡಾಡಬಾರ್ದು ಸರ್. ಜಾಸ್ತಿ ಜನ ಈ ಮೆಟ್ರೋ ಅವರ್ಸ್ ಈ ಕಡೆ ಬರ್ತಾ ಇದ್ದಾರೆ.
ಹ್ಞೂ. ನಾಗೇಶ್ ಹೇಳಿ, ನಾಗೇಶ್ ಹೇಳಿ, ಈಗ ಹೇಳಿ. ಟ್ರೈನ್ ಹೋಗ್ತದೆ.
ನೋಡಿ ಸರ್, ಟ್ರೈನ್ ಹೋಗ್ತಾ ಇದೆ.
ಹಾಂ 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 ಹಾಂ
ಇದಕ್ಕೆ ಟ್ರೈನ್ಗೆ ಎಲೆಕ್ಟ್ರಿಕಲ್ ಟ್ರೈನ್ ಇದು, ಗೂಡ್ಸು. ಇದೇ ಪ್ಯಾಸೆಂಜರ್ ಟ್ರೈನ್ ಬಂದ್ರೆ ಇಲ್ಲಿ ಹಲವಾರು ಜನರು ಇಲ್ಲಿ ಬಂದು ಇಳಿತಾರೆ.
ಹಾಂ ಹಾಂ.
ಮತ್ತೆ ಆ ಏನು ಆ ಎಲೆಕ್ಟ್ರಿಕಲ್ ನೋಡಿ, ನಿಮ್ಗೆ ಲೈನ್ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಎಷ್ಟು ಅಂತರದಲ್ಲಿದೆ ನೋಡಿ ಆ ಬ್ರಿಡ್ಜ್.
ಅಲ್ಲಲ್ಲ, ನೀವು ಹೇಳಿದ್ರಲ್ಲ ಎಲೆಕ್ಟ್ರಿಕಲ್ ವಿಚಾರ ಹೇಳಿ, ರೈಲ್ವೆ ಟಚ್ ಆಗಿದೆ ಅಂತ. ಹಾಂ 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 ಹಾಂ
ಒಂದು ಮೂರಡಿ ಇದೆಯಾ?
ಹಾಂ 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 ಹಾಂ
ಒಂದಡಿ ಒಂದಡಿ ಇದೆ ನೋಡಿ ಸರ್, ಒಂದಡಿ. ಅಕಸ್ಮಾತ್ ಆ ಬ್ರಿಡ್ಜ್ ನೋಡಿ ಕೆಳಗಡೆ, ಅದೇನಾನ ಒಂದು ಐನೂರು ಜನ ನೂರ್ ಜನ ಮೇಲೆಗಡೆ ಬಂತಂದ್ರೆ ಅದು ಕೆಳಗಡೆ ಹಿಂಗ್ ಬಾಗುತ್ತೆ.
ಹಾಂ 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 ಹ್ಞೂ ಹ್ಞೂ
ಆ ಭಾಗದಾಗ ಏನಾದ್ರೆ ಇದೊಂದು ಒಂದೇ ಒಂದು ಚೂರು ಟಚ್ ಆದಂದ್ರೆ ಸಾವಿರಾರು ಜನ ಸಾಯ್ತಾರೆ ಇಲ್ಲಿ.
ಹ್ಞೂ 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 ಹ್ಞೂ
ಒಬ್ರು ಇಬ್ರು ಸಾಯಲ್ಲ, ಸಾವಿರಾರು ಜನ ಅದ್ರ ಮೇಲ್ಗಡೆ ಏನು ನಡ್ಕೊಂಡು ಹೋಗ್ತಿದ್ದಾರೆ ಅಷ್ಟು ಜನ ಸಾಯ್ತಾರೆ.
ಹ್ಞೂ ಹ್ಞೂ
ಅದನ್ನ ಅವೇರ್ನೆಸ್ ಕೊಡ್ಬೇಕು.
ಹಾಂ
ಆ ಏನು ಜೀವಗಳಿದಾವೆ, ಮನುಷ್ಯರ ಜೀವ ಜೀವಗಳಿಗೆ ಒಂದು ಬೆಲೆಯನ್ನ ಕೊಡ್ಬೇಕು. ಇಲ್ಲಿನ ಸ್ಥಳೀಯ ಎಮ್ ಎಲ್ ಎ ಮತ್ತೆ ಏನು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಇದಕ್ಕೊಂದು ಆಲ್ಟರ್ನೇಟ್ ಒಂದು ಬ್ರಿಡ್ಜ್ ಅನ್ನ ಮಾಡ್ಕೊಡ್ಬೇಕು. ಸಾರ್ವಜನಿಕರಿಗೆ ಮುಕ್ತವಾಗಿ ಓಡಾಡೋದಕ್ಕೆ ಲಿಫ್ಟ್ ಸಮೇತ ಒಂದು ಆಲ್ಟರ್ನೇಟ್ ಬ್ರಿಡ್ಜ್ ಮಾಡ್ಕೊಡ್ಬೇಕಂತೇಳಿ ನಾನು
ಇರೋದು ಒಂದೇ ಬ್ರಿಡ್ಜ್.
ಸರ್ ಹೇಳಿ, ನಿಮ್ಮ ಹೆಸರು ಹೇಳಿ.
ಸರ್, ನನ್ನ ಹೆಸರು ಪಾಲ್ ಪಾಟೀಲ್ ಅಂತ.
ಓಕೆ, ಏನಿದು ಸಮಸ್ಯೆ?
ನಾನು ನಾನು ಈ ಅರವತ್ತು ವರ್ಷದಿಂದ ಬೆಂಗಳೂರು ಸಿಟಿ ಒಳಗೆ ಕೃಷ್ಣರಾಜಪುರಮಲ್ಲಿ ಹುಟ್ಟಿ ಬೆಳೆದವನು.
ಓಕೆ, ಹಾಂ ಹಾಂ ಹಾಂ
ಈ ಬ್ರಿಡ್ಜಿನ ನಾವು ಸುಮಾರು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಇದ್ರ ಮೇಲೆ ನಡೆಯೋಕ್ಕೆ ಇತ್ತೀಚೆಗೆ ನಮಗೆಲ್ಲ ಗಾಬರಿ ಆಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಅದು ಹೈ ವಾಟ್ ಟೆನ್ಷನ್ ಲೈನ್ ಕೆಳಗಡೆ ಹೋಗ್ತಾ ಇರೋದ್ರಿಂದ ಬ್ರಿಡ್ಜ್ ಹಂಗೆ ಅಲ್ಲಾಡ್ತಾ ಇದೆ.
ಹ್ಞೂ
ಇದು ನಾವು ಕಣ್ಣಾರೆ ನೋಡಿದೀವಿ.
ತೂಗು ಸೇತುವೆ ಇದಕ್ಕೆ ಅಟ್ಯಾಚ್ ಇದೆಯಲ್ಲ?
ಹಾಂ ಸರ್, ಇದರಿಂದ ಜನರು
ಹಾಂ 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 ಸೊ ಏನಾದರೂ ಅದು ಎರಡು ಒಟ್ಟಿಗೆ ಸಮಸ್ಯೆ ಆಗ್ಬಿಡ್ತವೆ.
ಏನಾದರೂ ಸಮಸ್ಯೆ ಆದರೆ ನಾವು ಯಾರು ಸಾವಿರಾರು ಜನ ಉಳಿಯಲ್ಲ.
ಹಾಂ ಅಣ್ಣ, ಆಗೋದು ಬೇಡ ಅಣ್ಣ, ದೇವ್ರಿಗೆ ನಮಸ್ಕಾರ ಕಣ.
ಇವಾಗ ಮೆಟ್ರೋ ಓಪನ್ ಆಗಿರೋದ್ರಿಂದ ಇನ್ನ ಸಾವಿರಾರು ಜನ ಅತಿ ಹೆಚ್ಚಾಗಿದ್ದಾರೆ, ಕಡಿಮೆ ಅಂತ ಆಗಿಲ್ಲ, ಅತಿ ಹೆಚ್ಚಾಗಿ ಜನ ಪಬ್ಲಿಕ್ ಓಡಾಡೋ ಜಾಗ ಆಗ್ಬಿಟ್ಟೈತೆ.
ಹಾಂ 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 ಹಾಂ
ಇವಾಗ ಏನ್ ಸಮಸ್ಯೆ ಅಂದ್ರೆ ಒಂದು ಬೂದಿನೂ ಸಿಕ್ಕಲ್ಲ. ಒಂದ್ ಸ್ವಲ್ಪ ಸಮಯದಾಗ ಏನೋ ಒಂದ್ ತೊಂದ್ರೆ ಐತೆ ಅಂದ್ರೆ ಮನುಷ್ಯಂದು ಒಂದ್ ಬೂದಿನೂ ಸಿಕ್ಕಾಗಿಲ್ಲ.
ಹಾಂ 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 ಹಾಂ
ಇವಾಗ ಸಮಸ್ಯೆ ಏನಂದ್ರೆ ಪಬ್ಲಿಕ್ ಓಡಾಡೋ ಜಾಗ ಇದು. ಫಸ್ಟ್ ಒಂದ್ ನೂರ್ ಜನ ಐವತ್ತು ಜನ ಹೋಗ್ತಾ ಇತ್ತು.
ಯಾಕೆ ಅಧಿಕಾರಿಗಳು ಈ ಭಾಗದ ಜನಪ್ರತಿನಿಧಿಗಳು ಈ ಕಡೆ ಬರಲಿಲ್ಲ?
ಇವಾಗ ಇದ್ರ ಮೇಲೆ ಯಾವ್ದು ಕಾರ್ಯಕರ್ತ ಯಾವ್ದು ಹಾಕಿಲ್ಲ. ಇವಾಗ ಇನ್ಮೇಲೆ ಇನ್ ಮುಂದಕ್ಕೆ ಯಾವ ಕಾರ್ಯಕರ್ತರು ಮತ್ತೆ ಅಧ್ಯಕ್ಷಗಳು ಯಾವ್ದು ಯಾವ್ದು ಪಬ್ಲಿಕ್ ನಾವು ಒಂದ್ ಸ್ವಲ್ಪ ಹೇಳಿದ್ರೇನೆ ಅವ್ರಿಗೆ ಒಂದ್ ಸ್ವಲ್ಪ ಇದಾಗೋದು.
ಹ್ಞೂ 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 ಹ್ಞೂ
ಇವಾಗ ಏನಂದ್ರೆ ನಮ್ಗೆ ಸಾವಿರಾರು ಜನ ಓಡಾಡಕ ಒಂದ್ ಸ್ವಲ್ಪ ಸಮಸ್ಯೆ ತಗೊಂಬಂದ್ರೆ ಎಲ್ರಿಗೂ ಒಳ್ಳೇದೇ.
ಹ್ಞೂ Nagesha, ಅಂತಿಮವಾಗಿ ಈಗ ಈ ವಿಚಾರ ಏನು ಹೇಳ್ತೀನಿ, ಇದು ಯಾರು ಸೇರ್ತದ ಅಂತಂದ್ರೆ ಇದು ಸೇರ್ತಕ್ಕಂಥದ್ದು ಕೇಂದ್ರ, ಇದು ಪಿ ಸಿ ಮೋಹನ್ ಅವರು ಬರ್ತದೆ ಈ ಈ ಭಾಗ ಅಂತ ಕಾಣ್ತದೆ.
ಸರ್ ಅಂತಿಮವಾಗಿ ಹಾ. ಕೇಂದ್ರಕ್ಕೆ. ಹೌದು.
ಅಥವಾ ಶೋಭಾ ಕರಂದ್ಲಾಜೆ ಇರ್ಲಿ ಇರ್ಲಿ ಅಲ್ಲಿ ಒಂದನೇ ಶೋಭಾ ಕರಂದ್ಲಾಜೆ ಮೇಡಮ್ ಬರ್ತದೆ.
ಅಲ್ಲ ಸರ್, ಪಿ ಸಿ ಮೋಹನ್ ಅವರು ಅಲ್ಲ, ನಮ್ಮ ಶೋಭಾ ಕರಂದ್ಲಾಜೆ ಅವ್ರಿಗೆ ಬರುತ್ತೆ. ಹಾ
ಶೋಭಾ ಕರಂದ್ಲಾಜೆ ಮೇಡಮ್ ಅವ್ರಿಗೆ ಈ ಗಮನ, ಈ ವಿಚಾರ ಗಮನ ತರಕ್ಕೆ ಅವರು ಅವ್ರ ಕಡೆ ಹೋಗೋದು ಒಂದು ವ್ಯವಸ್ಥೆ ಮಾಡ್ತೀರಾ?
ಸರ್ ಅವರಿಗೆ ಹೌದು ಸರ್, ಈಗ ನಾನು ಅವ್ರಿಗೂ ಕೂಡ ಒಂದು ಲೆಟರ್ ಮೂಲಕ ಕೊಡ್ತೀನಿ, ನಮ್ಮ ಸ್ಥಳೀಯ ಎಮ್ ಎಲ್ ಎ ಅವ್ರಿಗೂ ಕೂಡ ಒಂದು ಲೆಟರ್ ಮೂಲಕ ಮನವಿಯನ್ನ ಕೊಡ್ತೀವಿ.
ಹಾ ಹ್ಮ್ ಹ್ಮ್ ಈಗ ಒಟ್ಟಾರೆ ನಿಮ್ಮ ಮನವಿ ಏನು ಗೊತ್ತಾ?
ಹಾ
ನೂರು ವರ್ಷದ ಹಳೆಯ ಬ್ರಿಡ್ಜ್ ತೆಗಿಬೇಕು, ಹೊಸದನ್ನು ಮಾಡಬೇಕು.
ಹೌದು ಹೌದು.
ಇಲ್ಲಿ ತೂಗು ಸೇತುವೆ ಇದೆ, ಮೆಟ್ರೋ ಸ್ಟೇಷನ್ ಬೇರೆ ಬಂದಿದೆ, ಎರಡಕ್ಕೂ ಜನಸಂದಣಿ ಜಾಸ್ತಿ ಆಗಿದೆ.
ಹಾ ಹಾ
ಹಳೆಯ ಒಂದು ಏನು ಕಾನ್ಸೆಪ್ಟ್ನ ಅದನ್ನ ತೆಗಿಬೇಕು. ಅದ್ರ ಜೊತೆಲಿ ತಾವು ವಿಶೇಷವಾಗಿ ಏನು ನನಗೆ ಇವತ್ತು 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 ಏನು ತೋರಿಸಿದ್ರಿ ನೀವು ಅಂತಂತಂದ್ರೆ, ಈ ಈ ಈ ಎಲೆಕ್ಟ್ರಿಕಲ್ಲು ಇದೇನಿದೆ ಆ ವೈರ್ ಹೋಗಿರ್ತಕ್ಕಂಥದ್ದು ಕೆಳಗೆ ಹೋಗಿದೆ, ಆ ಹಳೆ ಸೇತುವೆ ಟಚ್ ಆಗ್ತಿದೆ.
ಎಂಬತ್ತು ವಯಸ್ಸಾಗಿರೋ ಮೋದಿ ವಯಸ್ಸಾಗಿರೋರ್ನು ಇದ್ರಾಗ ನಡ್ಕೊಂಡೇ ಬರ್ಬೇಕು.
ಸುಮಾರು ಒಂದೂವರೆ ಎರಡು ಅಡಿ ಮಾತ್ರ ಇದೆ, ಆಯ್ತಾ? ನೋಡಿ, ಸ- ಸಾಮಾನ್ಯ ಜನಕ್ಕೆ ಇದು ಕಾಣ್ಬೋದು, ಇದು ಏನು ಕಾಣದ ಅವಘಡ ಆದಾಗೆ ಅದರದ್ದು ಆ, ನೋವಿನಲ್ಲೂ ಗೊತ್ತಾಗೋದು. ಹಾಗಾಗಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರಗಳು, ಈ ಭಾಗದ ಎಂ ಪಿಗಳು ಇದನ್ನ ಗಮನ ಹರಿಸ್ಬೇಕು. ಈ ವಿಚಾರದಲ್ಲಿ ಹೋರಾಟಕ್ಕಿಳಿದಂಥ ಆ, ನಮ್ಮ ಗೆಳೆಯ ನಮ್ಮ ನಮ್ಮ ಗೆ- ಗೆಳೆಯ ಮತ್ತು ಆಟೋ ಆಟೋ ಚಾಲಕರು, ಆ ವಿಭಾಗದವರು ಮತ್ತು ನಾಗೇಶ್ ಅಂಡ್ ಕಂಪನಿ ಅಂತ ಏನಿದ್ದಾರೆ, ಇವರಿಗೆಲ್ಲ ನಾನು ಧ- ಧನ್ಯವಾದ ತಿಳಿಸ್ತೀನಿ.
krishnaraj pura.
ಸೊ ಒಟ್ಟಾರೆ ಈ ವಿಚಾರಗಳು ಸರ್ಕಾರ ಗಮನ ಸೆಳೀಲಿ, ಸರ್ಕಾರ ಗಮನ ಸೆಳೀಲಿ ಅಂತಂತ ಹೇಳ್ತಾ ಇಲ್ಲಿ ಆರಂಭ ವಿದಾಯ ಕೊಡ್ತೀನಿ. Thank you.